ಇಲ್ಲೆಲ್ಲ ಜಿಂಕೆಗಳು ಬರ್ತವೆ ಸಂಜೆ ಆಗ್ತಿದ್ದಂಗೆನೆ.
ಹೌದಾ ಮಗ?
ಹಾ.
ಮತ್ತೆ ಅಡುಗೆ ಮನೆಗೆ ಎಂಟ್ರಿ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು day 4 of NIC camp. ರಾತ್ರಿ ಹೇಳ್ದಂಗೆ ಇವತ್ತು ನಮ್ಮದು ಫುಡ್ ಡಿಪಾರ್ಟ್ಮೆಂಟು. ಹಾಗಾಗಿ ಇವತ್ತಿನ ತಿಂಡಿ ಪೂರಿ, ಸಾಗು, ಚಟ್ನಿ
ಅಂಡ್ ಪೊಂಗಲ್.
ಏನು ಪೊಂಗಲ್ ಅಂತ ಹೇಳಿ ಇಷ್ಟೆಲ್ಲ ತಿಂದಿದ್ದೀವಿ. ಫುಡ್ ಡಿಪಾರ್ಟ್ಮೆಂಟ್ ಶುರು ಆಗ್ತಾನೆ ಸೂಪರಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಫುಡ್ ಡಿಪಾರ್ಟ್ಮೆಂಟ್ ಅಂತೂ ವೀಡಿಯೋದಲ್ಲಿ ಅಂತ ಏನು ಇಂಟ್ರೆಸ್ಟಿಂಗ್ ಆಗಿರಲ್ಲ, ಏನಿರುತ್ತೋ ಅದನ್ನು ತೋರಿಸ್ತೀನಿ. ಇವತ್ತಿನ ಕಾರ್ಯಕ್ರಮ ಇಷ್ಟೇ.
ಇವತ್ತಿನ
ಹಾಗೆ ಇವತ್ತು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ, ಯಾಕಂದರೆ ನಮ್ಮ ಸರ್ವೋದಯ ಟೀಮಲ್ಲಿ ಕರ್ನಾಟಕದವರು 13 ಜನ ಇದ್ದೀವಿ.
ಕರ್ನಾಟಕ ಸ್ಟೇಟಿಂದ
ಹಾಗೆ ಮಹಾರಾಷ್ಟ್ರ ಟೀಮ್ ನಮಗೆ ಅವ್ರಿಗೆ ಇವತ್ತು ಕಲ್ಚರಲ್ ಆ್ಯಕ್ಟಿವಿಟೀಸು.
ನೀವು ಗ್ರೇಟ್.
ಅಡುಗೆ ಮನೇಲಿ ಏನು ಕೆಲಸ ಮಾಡ್ತೀವಿ ಗೊತ್ತಿಲ್ಲ, ಅಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಹೋಗಿ ಏನಾಗುತ್ತೆ ನೋಡೋಣ ಮುಂದೆ. ಈಗ ನಾವು ಕೋಣನಕುಂಟೆ ಅಂತ ಒಂದು ಜಾಗ, ಇನ್ನು ಅದೇ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಈ ಕೆರೆ ಹತ್ರ ಬಂದಿದ್ದೀವಿ ನೀರನ್ನು ಕೊಡೋದಕ್ಕೆ. ಅದು ಎಷ್ಟು ಕೆಲಸ ಮಾಡಿ ಸುಸ್ತಾಗಿರ್ತಾರೋ ಗೊತ್ತಿಲ್ಲ. ನಾವು ನೀರು ಕೊಟ್ಟು ಅವರ ದಾನ ಆರಿಸಿ ನಾವೀಗ ಮತ್ತೆ ಅಡುಗೆ ಮನೆ ಕಡೆಗೆ.
ನಾವು ಸುಸ್ತಾಗಿದ್ದೀವಿ, ಅವ್ರು ಎಷ್ಟು ಕೆಲಸ ಮಾಡಿ ಸುಸ್ತಾಗೋರು ಗೊತ್ತಿಲ್ಲ. ನಾವಿಲ್ಲಿ ನೀರ್ ಎತ್ಕೊಂಡ್ ಬಂದು ಸುಸ್ತಾಗಿದ್ದೀವಿ.
ತುಂಬ ದೂರ ಆಗುತ್ತೆ ಗುರು ನೀರೆಲ್ಲ ತಗೊಂಡು ಬರೋದು. ಇಲ್ಲಿ ನೀರಿದೆ, ಇದೇನು ಕುಡಿಯೋ ಸ್ಥಿತಿಲೇನಿಲ್ಲ.
ಪಾಪ ಅಲ್ಲಿ ನೋಡಿ ಅವ್ರು ಎಷ್ಟು ಕ್ಯಾನ್ನ ಅವರು ನೀರ್ ಕುಡ್ದಿ ಕುಡ್ದಿ ಹೊತ್ಕೊ ಬಂದವ್ರೆ.
Can ಅವ ನೀರು ಕುಡಿಯೋದಲ್ಲ, ನೀರು ಕುಡಿಸ್ತಾ ಐತೆ ಅಲ್ಲಿ. ವೆದರ್ ಸೂಪರ್ ಇದೆ ಗುರು. ಯೂನಿವರ್ಸಿಟಿಯಲ್ಲಿರೋ ಕೋಣನಕುಂಟೆ. ಆಲ್ಮೋಸ್ಟ್ 3 ಕಿಲೋಮೀಟರ್ಸ್ 25 ಲೀಟರ್ ನೀರನ್ನು 3 ಜನ ಎತ್ಕೊಂಡೋಗಿ ಎಲ್ಲರಿಗೂ ಕೊಟ್ಟು ಬರೋ ಅಷ್ಟರಲ್ಲಿ ನಮ್ಮ ಜೀವ ಅರ್ಧಂಬರ್ಧ ಆಗಿದೆ. ತುಂಬ ಸುಸ್ತಾಯಿತು ಗುರು. ಇವತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಕತೆ ಏನು ಅಂತ ಗೊತ್ತಿಲ್ಲ. ಅಂಟಿಗೆ ಪಿಂಟಿಗೆ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಸುಸ್ತಾಗಿದೆ. ನಾಳೆ ಎಲ್ಲ ಹೇಗೆ ಹೇಳ್ತೀವಿ ಅಂತ ಸತ್ಯವಾಗ್ಲೂ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಪವರ್ ಅಂದರೆ ನಾನು ಏನು ವೀಡಿಯೋ ಮಾಡಬೇಕಾದ್ರೆ ಒಂದು ಪವರ್ ಬರುತ್ತಲ್ಲ, ಒಂದು ಜೋಶ್ ಬರುತ್ತಲ್ಲ, ಆ ಜೋಶೇ ಇಲ್ಲ ಇಲ್ಲಿ. ತುಂಬ ಸುಸ್ತಾಗಿದ್ದೀನಿ. ಜೋಶ್ ಬರಬೇಕು ಅಂದರೆ ಆ್ಯಕ್ಚುಲಿ ಕಮ್ಮಿ ಅಂದರೆ ನನಗೊಂದು 10 ಗಂಟೆ ಒಳ್ಳೆ ನಿದ್ರೆ ಸಿಕ್ಕಿದ್ರೆ ಚೆನ್ನಾಗುತ್ತೆ. ಡೈಲಿ ರಾತ್ರಿ ಮಲಗೋದು 12:30 1 ಗಂಟೆ ಆಗುತ್ತೆ. ಆದರೆ ಇಲ್ಲಿ ಅದನ್ನು ಹೇಳೋಂಗಿಲ್ಲ. ರಾತ್ರಿ ಎಡಿಟಿಂಗಿಗೆ ಬೇರೆ ಕೂರಬೇಕು, ಎಲ್ಲ ವೀಡಿಯೋಗಳನ್ನು ಎಡಿಟ್ ಮಾಡ್ಕೋಬೇಕು, ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡಿಲ್ಲ ಅಂದರೆ ಫೋನಲ್ಲಿ ಸ್ಟೋರೇಜ್ ಇರಲ್ಲ. ತುಂಬ ಪ್ರಾಬ್ಲಮ್ಗಳು ಇಲ್ಲಿರ್ತವೆ.
ಒಂದ್ 10 ನಿಮಿಷ ಸುಸ್ತಾಗೈತೆ, ನಡ್ಕ ಬಂದಿದೀವಿ ಅಲ್ಲಿಂದ,
ಅವೆಲ್ಲವನ್ನು ಮುಗಿಸ್ಕೊಂಡು ಹೇಗೆಲ್ಲ ಮ್ಯಾನೇಜ್ ಮಾಡ್ತಿದ್ದೀವಿ ಅಂತ ನಮಗೆ ಗೊತ್ತು.
ಕರೆಂಟ್ ಹೋಯ್ತು.
ಸಿಗ್ತೀವಿ ನೆಕ್ಸ್ಟು ಸಂಜೆ ಮತ್ತೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದವ್ರದ್ದು. ಅದನ್ನು ನೋಡಿ ಹೇಗಿರುತ್ತೆ ಅಂತ. ಅದ್ರ ಮಧ್ಯದಲ್ಲಿ ಸಿಕ್ಕಿದ್ರೆ ಏನಾದ್ರು ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ.
ಎಲ್ಲ ಗುರು, ನಮ್ಮ ನಸೀಬ್ ಎಷ್ಟು ಕೆಟ್ಟದಾಗಿದೆ ಅಂತ ಗೊತ್ತಿಲ್ಲ. ಪಾತ್ರೆ ತೊಳೆಯೋಕೆ ನೀರಿಲ್ಲ, ಕುಡಿಯೋಕೆ ಸಮೇತ ನೀರಿಲ್ಲ. ನೀವು ನೋಡ್ತಾ ಇರ್ಬೋದು, ಬರ್ತಾ ಇದ್ದೀವಿ ಮಯೂರ ಹಾಸ್ಟೆಲಿಂದ ಹೊರ್ತಾ ಇದ್ದೀವಿ. ನಮ್ಮ ಕತೆ ಇವತ್ತು ಯಾಕಂತ ಗೊತ್ತಿಲ್ಲ ಗುರು, ಕೈ ಹಾಕ್ದಲ್ಲೆಲ್ಲ ಹಾಳೇ ಆಗ್ತಿದೆ. ನಿನ್ನೆ ತನಕ ತುಂಬ ಚೆನ್ನಾಗಿತ್ತು ವೈಬು, ಇವತ್ತು ಮಾತ್ರ ಸುಸ್ತಾಗಿದೆ. ಆ ಅಡುಗೆ ಭಟ್ರ ಕೈಗೆ ಸಿಕ್ಬೇಕಲ್ಲ ಕರೆಕ್ಟಾಗಿ ಹೊರಗಡೆಗೆ, ಭಾರಿ ಕಷ್ಟ ಐತೆ ನಾವು ನಮ್ಮ ಕೈಯಲ್ಲಿ ನಾವು ತಡ್ಕೊಳೋದು. ತುಂಬ ಸಿಟ್ಟು ಬರ್ತಿದ್ದಾರೆ ಆ ಅಡುಗೆ ಭಟ್ರು. ಹುಟ್ಟಿದ ಮುಟ್ಟಿದ ಮಾತಾಡಿದಕ್ಕೆ ಎಲ್ಲದಕ್ಕೂ ಸಾವಿರ ಮಾತಾಡ್ತಾರೆ. ನಾವು ಒಂದು ಮಾತೇನಾರು ಆಡಿದ್ರೆ ಅವರು ನಾಲ್ಕು ಮಾತಾಡ್ತಾರೆ.
ಆ ಕಡೆ ಅಲ್ವಾ?
ಅರ್ಥನೇ ಇಲ್ದಿರೋ ಮಾತಾಡಿ ತಲೆ ಕೆಡಿಸ್ತಿದ್ದಾರೆ. ಎಲ್ಲ ಹುಡುಗರು ಡಿಸ್ಟರ್ಬ್ ಆಗಿದ್ದಾರೆ. ಆ್ಯಕ್ಚುಲಿ ಕೋಆರ್ಡಿನೇಟರ್ ಕೆಳಗಡೆ ಇರೋ ಲೀಡರ್ಸ್ ಸಮೇತ ಆ ಭಟ್ರ ದಶಿಂದ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಯಾವುದೇ ಕೆಲಸಗಳು ಸರಿ ಆಗದೆ ಇರೋ ಥರ ಮಾಡಿಬಿಟ್ಟಿದ್ದಾರೆ ಆ ಭಟ್ರು. ತುಂಬ ಕಷ್ಟ ಇದೆ ಗುರು. ಮುಂದಿನ ವರ್ಷ ಗ್ಯಾರಂಟಿ ಅವ್ರನ್ನಂತೂ ಇಲ್ಲಿ ಕ್ಯಾಂಪ್ ಆದರೆ ಕರ್ಸಲ್ಲ, ಅದಂತೂ ನನಗೆ ಗೊತ್ತಿದೆ. ಊಟ ತಿಂಡಿ ಎಲ್ಲ ಹೇಗೆ ನಡೆಯುತ್ತೆ ಅಂತ ನಂಗಂತೂ ಗೊತ್ತಿಲ್ಲ. ನಿನ್ನೆ ತನಕ ಫುಡ್ ಡಿಪಾರ್ಟ್ಮೆಂಟ್ನವ್ರಿಗೆ ಏನೂ ತೊಂದರೆ ಇರಲಿಲ್ಲ, ಇವತ್ತಿಂದ ಶುರುವಾಗಿದೆ. ಕರೆಂಟ್ ತೆಗೆದುಬಿಟ್ಟಿದ್ದಾರೆ, ಏನೋ ಹಾಳಾಗಿದೆ ಅಂತಲ್ಲಿ. ನೋಡೋಣ ಏನಂತ ಹೇಳಿ. ಅಲ್ಲಿ ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಅಂದರೆ ಅಡುಗೆ ಮನೆ ಅಲ್ಲಿದೆ. ಹೋಣ. ವೆದರ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಜಾಗದಲ್ಲಿ. ಒಂದ್ಸಲ ಸುಮ್ಮನೆ ನಿಂತ್ಕೊತೀನಿ, ಇಲ್ಲಿರೋ ವೆದರಿನ ಸೌಂಡು ಎಷ್ಟು ಚೆನ್ನಾಗಿದೆ, ಹಕ್ಕಿಗಳು ಕೂಗೊಡಿತಾ ಇರ್ತವೆ. ಜಸ್ಟ್ ಒಂದ್ಸಲ ಕೇಳಿಸ್ಕೊಳ್ಳಿ, ನಾನು ಸೈಲೆಂಟ್ ಆಗ್ತೀನಿ.
ಇಲ್ಲೆಲ್ಲ ಜಿಂಕೆಗಳು ಬರ್ತವೆ ಸಂಜೆ ಆಗ್ತಿದ್ದಂಗೆನೆ.
ಹೌದಾ ಮಗ?
ಹಾ.
ಹಾಂ, ಹೇಗಿದೆ ಅಲ್ಲ ವೆದರು. ಆಲ್ಮೋಸ್ಟ್ 230 ಎಕರೆ ಇದು ಫಾರೆಸ್ಟ್ ಒಳಗಡೆ ಇರುವಂಥ ಕ್ಯಾಂಪಸ್ ಇದು. ತುಂಬ ಚೆನ್ನಾಗಿದೆ. ಇವತ್ತಂತೂ 3 ಕಿಲೋಮೀಟರ್ ಕ್ಯಾಂಪಸ್ ಒಳಗಡೆ ಓಡಾಡಿದ್ದೀವಿ ನೀರು ಕೊಡೋದಕ್ಕೆ. ಎಷ್ಟು ಸುಸ್ತಾಗಿರ್ಬೋದು ನೀವೇ ಯೋಚನೆ ಮಾಡಿ, ಎಷ್ಟು ಸುಸ್ತಾಗಿರ್ಬೋದು. 3 ಕಿಲೋಮೀಟ್ರು ಇದೇ ಕ್ಯಾನು ಇಷ್ಟೇ ನೀರು ತುಂಬಿಕೊಂಡು ನಾವು 3 ಕಿಲೋಮೀಟ್ರ್ ಹೋಗಿ ನೀರು ಕೊಟ್ಟು ಬಂದಿದ್ದೀವಿ. ಯೋಚನೆ ಮಾಡಿ ಎಷ್ಟು ಸುಸ್ತಾಗಿರ್ಬೋದು. 3 ಜನ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರಿಗೆ ಹಾಗೆ ಇಟ್ಕೊಳ್ತಾ ಇಟ್ಕೊಳ್ತಾ ಬೆನ್ನ ಮೇಲೆ ಒಯ್ದು ನೀರು ಕೊಟ್ಟು ಬಂದಿದ್ದೀವಿ. ಊಟಕ್ಕೆಲ್ಲ ಆಲ್ಮೋಸ್ಟ್ ಬಂದು ನಿಂತಿದ್ದಾರೆ, ಕುಡಿಯೋಕ್ಕೆ ನೀರಿಲ್ಲ, ಏನಂತ ಗೊತ್ತಿಲ್ಲ. ಗುರುವೇ, ಇವತ್ತಿನಷ್ಟು ಕೆಟ್ಟ ದಿನನ NIS ಕ್ಯಾಂಪಲ್ಲೇ ನೋಡಿರಲ್ಲ ಅಂತ ಹೇಳಿದ್ರು ಹೇಳ್ಬೋದು. ಎಷ್ಟು ಸುಸ್ತಾಗಿದ್ದೀನಿ ಅಂತ ಮುಖ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಅನಿಸುತ್ತೆ. ಏಯಪ್ಪ, ನಾವೆಲ್ಲ ಎಲ್ಲರಿಗೂ ಊಟ ಬಡಿಸಿ ಅಲ್ಲಿ ಎಲ್ಲೆಲ್ಲಿಂದನೂ ನೀರೆಲ್ಲ ಕುಡಿಯೋಕೆ ಅರೇಂಜ್ ಮಾಡಿ, ತಟ್ಟೆ ತೊಳೆಯೋಕೆ ಅರೇಂಜ್ ಮಾಡಿ, ನಾವು ಊಟಕ್ಕೆ ಕೂತಾಗ ಕರೆಂಟ್ ಬಂತು, ನೀರು ಬಂದು ಇಲ್ಲಿ ಬರೋಕೆ ಹಿಡೀತು. ಇವತ್ತಿನ ದಿನನೇ ಹಾಳೆ. ನಾವು ಕಲ್ಚರಲ್ ಆ್ಯಕ್ಟಿವಿಟೀಸಿಗೆ ಏನು ಮಾಡ್ತೀವಿ ಅಂತ ಸತ್ಯವಾಗ್ಲೂ ನಯಾ ಪೈಸದು ಗೊತ್ತಿಲ್ಲ. ನಮ್ಮ ಟೀಮಲ್ಲೇ ಕರ್ನಾಟಕದವ್ರು ಜಾಸ್ತಿ ಇರೋದು. ತುಂಬ ಬೇಜಾರಾಗ್ತಿದೆ. ಅದಲ್ಲದೆ ಅದಕ್ಕಿಂತ ಜಾಸ್ತಿ ಇಲ್ಲಿರೋ ಕೆಲವ್ರ ಮೇಲೆ ತುಂಬ ಸಿಟ್ಟು ಬರ್ತಿದೆ. ಅದು ಇಲ್ಲಿ ಹೇಳ್ಕೋಬಾರ್ದು ಅನ್ನೋ ಒಂದೇ ಮಾತಿಂದ ಸೈಲೆಂಟ್ ಆಗಿದ್ದೀವಿ.
ಅದನ್ನೇ ಕಲಿಸೋದು ಆ್ಯಕ್ಚುಲಿ NIS ಏನಿದೆಯಲ್ಲ ಅದನ್ನೇ ಕಲಿಸುತ್ತೆ. ಹಾಂ, ಹಾಸ್ಟೆಲಿಗೆ ಬಂದೆ ಈಗ. ಜಸ್ಟು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಸೆಷನ್ ನಡೆಯುತ್ತೆ, ಸೆಷನಿಗೆ ಹೊರಡ್ತಾ ಇದ್ದೀವಿ. ಸೆಷನ್ ಮುಗಿಸ್ಕೊಂಡ್ಮೇಲೆ ಏನೇನು ನಡೆಯುತ್ತೋ ಅದು ಮುಂದಿಂದು. ಟೈಮು 5:15 ಆಗಿದೆ. ಈಗ ಸ್ನ್ಯಾಕ್ಸ್ ರೆಡಿ ಆಗ್ತಾ ಇದೆ, ಸೆಷನ್ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ವಡೆ ರೆಡಿ ಆಗ್ತಾ ಇದೆ, ಉದ್ದಿನ ವಡೆ.
ಉದ್ದಿನ ವಡೆ.
ಆ ಕಡೆ ರೊಟ್ಟಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ಕಾಫಿ ರೆಡಿ ಆಗಿದೆ. ಇಲ್ಲಿ ನಮ್ಮ ಭಟ್ರು ವಡೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಉಪ್ಪು ಖಾರ ಎಲ್ಲ ನೋಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಭಟ್ರೆ ಒಂಚೂರು ಉಪ್ಪು ಕಮ್ಮಿ ಆಯ್ತಾ ಅಂತ. ಇಲ್ಲ ಸರಿ. ವಡೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸೆಷನಿಗೆ ನಾನಂತೂ ಹೋಗೋಕ್ಕಾಗ್ತಿಲ್ಲ. ನೋಡೋಣ, ಕಲ್ಚರಲ್ ಪ್ರೋಗ್ರಾಮ್ ಕೊಡೋಕ್ಕಾದರೆ ಕೊಡ್ತೀವಿ, ಇಲ್ಲ ಅಂದರೆ ಸರ್ ಏನೋ ಹೇಳಿದ್ದಾರೆ ನಾಳೆ ನಾಡ್ದಂಗೆ ಒಂದು ಟೈಮ್
ಮಲ್ಕೋತಾರೆ.
ಆ ಡೈಲಾಗ್ ಕೇಳಕ್ಕೆ ಬೇಜಾರಾಗ್ತಿದೆ ನಮಗೆ.
ಮಾಡ್ಕೊಡ್ತೀನಿ ಅಂತ. ಹಾಂ, ಇವ್ರಿಗೆ ಏನೇನು ಬೇಜಾರಾಗ್ತಿದೆ ಎಲ್ಲ ಹೇಳ್ಬಿಟ್ರಪ್ಪ.
ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಕ್ಕಾಗಲ್ಲ, ಫಸ್ಟ್ ಆಫ್ ಆಲ್ ಕೊಡಕ್ಕಾಗಲ್ಲ. ಫುಡ್ ಡಿಪಾರ್ಟ್ಮೆಂಟ್ ಹಾಕ್ಬಿಟ್ಟವ್ರೆ.
ಪಾಪ ನಮ್ಗೆ ಸಾತ್ವಿಕ್ ಅವ್ರಿಗೆ ಸೆಷನ್ ಮಿಸ್ ಆಗಿ ನಿದ್ದೆನೂ ಮಿಸ್ ಆಯ್ತು.
ಹಾ, ನಿದ್ದೆನೂ ಮಿಸ್ ಆಯ್ತು.
ಸೆಷನಲ್ಲಿ ಅವಾಗ ಅವಾಗ ಸ್ವಲ್ಪ ತೂಕಡಿಸಿ ತೂಕಡಿಸಿ ಸ್ವಲ್ಪ ನಿದ್ರೆ ಬರ್ತಾಯಿತ್ತು, ಅದು ಮಿಸ್ ಆಗಿದೆ.
ಇವತ್ತು ಒಬ್ಬ ಅಡ್ಡಾಟ ಉದ್ದುದ್ದ ಮಲ್ಕೊಂಡಿದ್ದಾನೆ.
ಬರ್ತಾ ಇತ್ತು ಅಲ್ಲ, ಮಲ್ಕೋತಿದ್ದೆ, ನಿಜ ಹೇಳು.
ಹೌದಾ?
ಹಾ,
ಮಲಗ್ತಿದ್ದೆ, ನಿಜ ಹೇಳ್ಬೇಕು, ಸತ್ಯ ಹೇಳ್ಬೇಕಲ್ವಾ?
ಸರ್ ವಿಡಿಯೋ ಮಾಡ್ಕೊಂಡ್ ಬಂದಿದ್ರೆ ಉದ್ದ ಡನ್ನಾಸನ ಹೊಡೆದವನು.
ಕೂತಲ್ಲೇ ಕೂತ್ಕೊಂಡು ಸರಿ.
ಇಷ್ಟೆಲ್ಲ ಆಗಿದೆ ನೋಡ್ರಪ್ಪ. ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ನನ್ನ ಲೆಕ್ಕ ಕಲ್ಚರಲ್ ಪ್ರೋಗ್ರಾಮಿಂದ ಮಧ್ಯ ಮಧ್ಯೆ ಒಂದು ವಿಡಿಯೋ ಬರ್ತಿತ್ತಲ್ಲ ಹಿಂದಿನ ವಿಡಿಯೋದಲ್ಲಿ ಬಂದಂಗೆ, ಅದನ್ನೂ ಹಾಕಿಲ್ಲ,
ಇವತ್ತು ಸ್ಪೆಷಲ್ ಆಗಿ ಮಲೆನಾಡು ಸ್ಪೆಷಲ್ ರೊಟ್ಟಿ ಮಾಡ್ತಿದೀವಿ. ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತಾರೆ ಅಣ್ಣ ತೋರಿಸ್ತಾವನೆ, ನೋಡಿ ಎಂಜಾಯ್ ಮಾಡಿ.
ತೋರಿಸ್ತೀನಿ. ಹಾಗೆ ನಾವು ನಮ್ಮ ಪ್ರೋಗ್ರಾಮ್ ಮಾಡುವಂಥ ಹೆಂಗೆ ಮಾಡೋಣ ಅಂದ್ಕೊಂಡಿದ್ದೆ ಅಂದರೆ, ಫಸ್ಟಿಗೆ ನಾವು ಅಂಟಿಗೆ ಪಿಂಟಿಗೆ ಮಾಡೋಣ ಅಂತ ಮಾಡ್ಕೊಂಡಿದ್ವಿ. ನಂತರ ಕರ್ನಾಟಕದಲ್ಲಿ ಬರುವಂಥ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ ಅಂದರೆ ಹುಲಿ ಕುಣಿತದಿಂದ ಹಿಡಿದು ನಾಡ ಅಂದರೆ ಏನೇನು ಕನ್ನಡದಲ್ಲಿ ಮೇಯ್ನಾಗಿ ಬೇಕಾಗಿರುವಂಥ ಏನೇನು ಸೊಗಡಿನ ಹಾಡುಗಳಿದ್ದೋ ಅವನ್ನೆಲ್ಲವನ್ನೂ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಆದರೆ ಇನ್ನೂ ರಿಹರ್ಸಲ್ ಆಗಿಲ್ಲ, ಅಲ್ಲಿ ಸ್ಟೇಜ್ ಮೇಲೆ ಹೋಗಿ ಮಾಡೋಕ್ಕಾಗ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಗುರು, ಒಂದು 5 ನಿಮಿಷ ಅಡುಗೆ ಮನೆಯಿಂದ ಪರ್ಮಿಷನ್ ತಗೊಂಡು ಸೆಷನ್ ನೋಡೋಕೆ ಹೋಗ್ತಾ ಇದ್ದೀನಿ. ಏನಾಗುತ್ತೆ ಅಂತ ಗೊತ್ತಿಲ್ಲ. ಕಾರ್ಯಕ್ರಮ ಇದ್ದರೆ ಚೂರು ತೋರಿಸ್ತೀನಿ, ಇಲ್ಲ ಅಂದರೆ ಕತೆ ಮುಗೀತು. ಇವತ್ತಿಡೀ ದಿನನೇ ಬೇಜಾರು ಗುರು. ಸೆಷನ್ ಎಂಡ್ ಆಗಿದೆ, ಅದು ಯಾವ ರೇಂಜಿಗೆ ಕುಣಿದಿದಾರೋ ಗೊತ್ತಿಲ್ಲ. ಒಳಗೋದ್ರೆ ಹಿಂಗೆ ಬೆಂಕಿ ಹಾಕ್ದಂಗೆ ಆಗಿದೆ, ಆ ಥರ ಬಾಡಿ ಹೀಟು ಇಡೀ ರೂಮ್ ಒಳಗೆ ತುಂಬ ಹೋಗಿದೆ. I think all are enjoyed. ಏನೋ ಸುಸ್ತಾಗಿರ್ಬೇಕು ನಾವು. ಒಂದಿಷ್ಟು ವಡೆ ಕೊಟ್ಟು ಒಂದು ಲೋಟ ಟೀ ಕೊಟ್ಟು ನಾವು ಅವ್ರ ಹೊಟ್ಟೆ ತುಂಬಿಸ್ಬಿಡೋಣ, ಅಷ್ಟೇ ಕೆಲಸ ಇವತ್ತು. ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಟೈಮೇ ಇಲ್ಲ. ಈಗ ಇವ್ರೀಗ ಟೀ ಮತ್ತು ವಡೆ ಕುಡ್ಕೊಂಡು ಒಳಗೆ ಕೂತ್ರು ಅಂದರೆ 10:30 ತನಕ ಅವ್ರು ಹೊರಗೆ ಬರಲ್ಲ, 9:30 ತನಕ ಅವ್ರು ಹೊರಗೆ ಬರಲ್ಲ. ಅಷ್ಟರೊಳಗಡೆ ನಾವು ಊಟಕ್ಕೆ ರೆಡಿ ಮಾಡ್ಕೋಬೇಕು. ಯಾವಾಗ ಯಾವ ಟೈಮಲ್ಲಿ ಎಲ್ಲಿ ಪ್ರಾಕ್ಟೀಸ್ ಮಾಡೋದು ಅಂತ ನಂಗಂತೂ ಗೊತ್ತಾಗ್ತಿಲ್ಲ. ತುಂಬ ಬೇಜಾರಾಗ್ತಿದೆ ಗುರು. ಎಲ್ಲ ನಮ್ಮ ಟೈಮಲ್ಲೇ ಹಾಳಾಗಬೇಕಾ ಅಂತ ನನಗೆ ಅನಿಸುತ್ತೆ.
I think ನಾನು ಫಸ್ಟ್ NIC ಕ್ಯಾಂಪಲ್ಲಿ ಒಂದೇ ಪ್ರೋಗ್ರಾಮ್ ಕೊಡೋಕ್ಕಾಗೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಅಪ್ಪಿ ತಪ್ಪಿ ಎಲ್ಲರೂ ಒಂದೇ ಒಂದು ಚಾನ್ಸ್ ಸಿಕ್ಕಿದ್ರೆ 100% ನಾವೊಂದು ಒಳ್ಳೆ ಕಾರ್ಯಕ್ರಮ ಕೊಡೋಕ್ಕೆ ಟ್ರೈ ಮಾಡ್ತೀವಿ ನಮ್ಮ ಟೀಮಿಂದ. ಸರ್ವೋದಯ ಟೀಮಿಗೆ ಆಲ್ಮೋಸ್ಟ್ ಟೈಮೇ ಸಿಕ್ಕಿಲ್ಲ. ಸರ್ವೋದಯ ಟೀಮ್ ಎಲ್ಲೋ ಹೋಗ್ತಾ ಇದೆ. ಹಾಂ, ತುಂಬ ಬೇಜಾರಾಗ್ತಿದೆ ರೀ ಮಗ. ಏನು ಅನಿಸ್ತಿದ್ಯೋ ಕಲ್ಚರಲ್ ಆ್ಯಕ್ಟಿವಿಟೀಸೇ ಸಿಗದೆ ಇರೋದ್ರಿಂದ?
ಏನು ಮಾಡೋಕ್ಕಾಗೋದು, ನಾವು ಬೆಳಗ್ಗೆಯಿಂದ ಕಷ್ಟ ಪಡ್ತಾನೆ ಇದ್ದೀವಿ. ಟೈಮ್ 5 ನಿಮಿಷನೂ ಸಿಗ್ತಾ ಇಲ್ಲ ಕಲಿಬೇಕಂತ. ತುಂಬ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಂಡಿದ್ವಿ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಈ ಕಡೆ ಫುಡ್ಡು, ಅಯ್ಯೋ ಅದು ಹೇಳೋದಕ್ಕೆ ಆಗಲ್ಲ.
ಏನೇನು ಮಾಡಬೇಕು ಅಂದ್ಕೊಂಡಿದ್ದೆ ಹೇಳೋ ಒಂದು ರೌಂಡು ಹೇಳು, ಒಂದ್ಸಲ ಹೇಳು.
ಫುಲ್ಲು ನಮ್ಮ ಕರ್ನಾಟಕದ ಒಂದು ಇತಿಹಾಸವನ್ನೇನು ತೋರ್ಸೋಣ ಅಂತ ಅಂದ್ಕೊಂಡಿದ್ವಿ.
ಅದು ಮತ್ತಿನ್ನೇನು ಹೇಳಿದ್ದೆ ನಾನು, ಏನು ಮಾಡಬೇಕು ಮೈನಾಗಿ?
ಮೇಯ್ನಾಗೆ ಅದು ಯಾವುದೋ ಅದು ಬಾಯಿಗೆ ಬರ್ತಾ ಇಲ್ಲ. ಅಂಟಿಗೆ ಪೆಟ್ಟಿಗೆ ಅಂತ ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂದ್ಕೊಂಡಿದ್ವಿ, ಅದಾಗಲಿಲ್ಲ.
ಹಾಂ,
ಕೊನೆಗೂ 5:30 ಆಗೇ ಹೋಯ್ತು, ಒಂದು ಕಲ್ಚರಲ್ಲೂ ಪ್ರಾಕ್ಟೀಸ್ ಮಾಡಲಿಲ್ಲ.
ಏನಾಗುತ್ತೋ ದೇವ್ರ ಮೇಲೆ ಭಾರ ಹಾಕಿ ಮುಂದಿನ ದಾರಿಗೆ ಹೋಗೋಣ. ಮತ್ತೆ ಅಡುಗೆ ಮನೆಗೆ ಎಂಟ್ರಿ.
ಇಲ್ಲಿ ಮಾತಾಡಿದ್ರೆ ಸುಮ್ಮನಿರಮ್ಮ, ನನ್ನ ಬಾಯಿ ಕೆಡಿಸ್ಬೇಡ.
ಎಲ್ಲದೂ ಮಿಸ್ ಆಯ್ತಲ್ಲ ನಮಗ.
ಎಲ್ಲನೂ ಮಿಸ್ ಆಯ್ತು ನನಗೆ ಇವತ್ತು.
ನಾ ಕೇಳಿದ್ದೀನಪ್ಪ ಅವ್ರ ಸಾಂಗ್ ಎಲ್ಲ.
ಯಾವಾಗ ಕೇಳಿದ್ದೆ?
ಮೈಸೂರು.
ಮೈಸೂರು.
ಕೂಗ್ಬಿಟ್ರಿಂದ
ಈಗ ಏನೋ ಒಂದು ಸ್ಪೆಷಲಾಗಿ ಏನೋ ಮಾಡ್ತಿದ್ದಾರೆ, ಏನು ಮಾಡ್ತಿದ್ಯಾ ಅಕ್ಕ ಹೇಳು?
ಪರೋಟ ಫಸ್ಟ್ ಟೈಮ್ ಮಾಡ್ತಿರೋದು.
ಅವಳಿಗೆ ಗೊತ್ತಾಗಿಲ್ಲ ಸಾತ್ವಿಕ್, ನಾನು ಹೇಳಿದ್ದು.
ಇಲ್ಲ,
ಏನೋ ಇವಳೇನೋ ಸ್ಪೆಷಲಾಗಿ ಪರೋಟ ಮಾಡ್ತಿದ್ದಾಳಂತೆ, ತಿನ್ನಂಗಿದ್ರೆ ತಿನ್ಬೇಕಾರೆ ತೋರಿಸ್ತೀನಿ.
ನಿಜವಾಗ್ಲೂ ನನಗೆ ಎಂತ ಹೇಳಿಲ್ಲ ಅಂಕಲ್. ಹಿಟ್ಟು ತಗೊಂಬ ಅಂದ್ರು, ತಂದೆ,
ಹಾಂ ಹಾಂ ಹಾಂ
ಏಯ್, ನಾನು ಹೇಳಿದ್ದೆ ಅದು ಪರೋಟ ಮಾಡ್ತಾರೆ.
ಹಾಕ್ದೆ, ನೀರು ಸ್ವಲ್ಪ ಹಾಕಿದ್ರು.
ಹಾಂ ಹಾಂ
ಸ್ವಲ್ಪ ಟೆಕ್ಸ್ಚರ್ ಬರೋ ತನಕ, ತಿಕ್ ಟೆಕ್ಸ್ಚರ್ ಬರೋ ತನಕ ಕಲಸು ಅಂದ್ರು, ಕಲಿಸ್ದೆ.
ಹಾಂ
ಚಿರೋಟಿ ರವೆ ತಗೊಂಬ ಅಂದ್ರು, ಹಾಕಿದ್ರು, ಕಲಿಸ್ದೆ.
ಹಾಂ
ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕಿದ್ರು, ಹಾಕ್ಬಿಟ್ಟು ಮತ್ತೆ ಕಲ್ಸಕ್ಕೆ ಹೇಳಿದ್ರು, ಕಲ್ಸಿದೆ. ಆಮೇಲೆ ಮತ್ತೆ ಫುಲ್ಲಾಗಿ ಹಿಟ್ಟು ಹಾಕಿ ತಿಕ್ಕಾಗಿ ಬರಂಗೆ ಕಲಸು.
ಹಾಂ. ಆದರೆ ಏನೇ ಹೇಳಿ NIS ಕ್ಯಾಂಪಲ್ಲಿ ನಾವು ಮಾಡದೇ ಇರೋ ಕೆಲಸಗಳನ್ನು, ನಾವು ನೋಡದೇ ಇರೋ ಫೀಲಿಂಗ್ಸ್ಗಳನ್ನು, NIC ಅದನ್ನೇ ನಾನು ಹೇಳ್ತಿರೋದು.
NIC NIC NIC
NICಯಲ್ಲಿ ನಾವು ನೋಡದೇ ಇರುವಂಥ ಜನಗಳನ್ನು, ನಾವು ನೋಡದೇ ಇರುವಂಥ ಜನಗಳ ಮನಸ್ಥಿತಿಯನ್ನು, ನಾವು ನೋಡದೇ ಇರುವಂಥ ಕೆಲವೊಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳನ್ನು, ಜನರ ಒಂದಿಷ್ಟು ಕಲ್ಚರ್ಗಳನ್ನು ತಿಳ್ಕೊಂಡ್ವಿ. NIS camp ಅನ್ನೋದು ಒಂದು ನೆನಪು, ಜೀವನದ ನೆನಪಿದ್ದಂಗೆ. ನೆಕ್ಸ್ಟ್ NIS ಕ್ಯಾಂಪಿಗೂ ಕರಿಬೋದು, ಕಳಿಸ್ಬೋದು ನಮ್ಮ ಕಾಲೇಜಿಂದ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಬೇರೆಯವ್ರಿಗೆ ಆಪರ್ಚುನಿಟಿ ಕೊಡೋದು ಬೇಡವಾ?
ನಿನಗೆ ಮಾತ್ರ ಕೊಡ್ಬೇಕಾ?
ಹಾಂ, ಕ್ಯಾಟ್ರಿಂಗ್ ಕೆಲಸಕ್ಕೆ ಇವಳನ್ನ ಕಳಿಸ್ಬೋದು. ಆಪರ್ಚುನಿಟಿ ಸಿಗ್ತಾನೆ. ಸಿ, ಒಂದೆಳ್ಳ ಯಾವತ್ತು ಸೆಲ್ಫ್ ರೆಸ್ಪೆಕ್ಟ್ ಮೊದಲಾಗಿರುತ್ತೆ, ಆಮೇಲೆ ಉಳ್ದಿರೋರ್ದು. ನಮ್ದನ್ನ ನಾವು ನೋಡ್ಕೊಂಡು ಆಮೇಲೆ ಉಳ್ದಿರೋರನ್ನ ನೋಡೋದೇ ಜೀವನ. ನಾವು ಯಾರಿಗೋ ಉಪಕಾರ ಮಾಡೋಕೆ ಹೋಗ್ತೀವಿ ಅಂದರೆ ಅವಾಗ ಹಾಳಾಗೋದು ನಾವೇ. ಏನಂತೀರ ಅಂತ ಹೇಳಿ ಕಾಮೆಂಟ್ ಮಾಡಿ.
ಮನೇಲಿ ಹೋಗ್ಲಿ ಬಿಡು, ನನ್ನ ತಂಗಿ, ನಮ್ಮ ಅಣ್ಣ, ನನ್ನ ತಮ್ಮ ಎಲ್ಲರೂ ಕಿಂಡಲ್ ಮಾಡ್ತಾರೆ ನನ್ನ ಕುಕ್ಕಿಂಗ್ಗೆ. ಬಟ್ ಇಲ್ಲಿ ಅಪ್ರಿಷಿಯೇಟ್ ಮಾಡ್ತಾರೆ, ಅದೊಂದು ಹ್ಯಾಪಿ.
<laughs> ನೋಡಿದ್ರಾ, ಮನೇಲಿ ಸಿಗದೆ ಇರೋ ಮರ್ಯಾದೆ NIS ಅಲ್ಲಿ ಸಿಗುತ್ತೆ. ಸೇಮ್ ನಂಗೂ ಅಷ್ಟೇ.
कैसा लगा मेरा मजाक?
ನಿಂಗಿಲ್ಲ, ನಿಂಗೆ
ಏ don't tell about
ನೀನು.
ನಮ್ಮೂರ್ ಕಡೆ ಗೊಂಬೆ ಮಾಡ್ತಾರಲ್ಲ ಈ ಹಿಟ್ಟಲ್ಲಿ, ಮಾಡೋಣ ಆ ಥರ.
ಹಾಂ,
ಇದಿನ್ನೂ ಹೆಂಗೆ ಕಲಿಸ್ಬೇಕು?
ಮೊದಲು ರೊಟ್ಟಿ ಮಾಡಿ ಮುಗಿಸ್ಕೊಳಣ.
ಏ, ಇದನ್ನ ಇನ್ನೂ ಹೆಂಗ್ ಕಲಿಸ್ಬೇಕಾ?
ಗುರು, ಎಲ್ಲೆಲ್ಲಿಂದ ಹೇಗೇಗೋ ಸ್ಟಾರ್ಟ್ ಆಗಿ ಒಂದು ಹ್ಯಾಪಿ ಎಂಡಿಂಗಿಗೆ ಬಂದಿದೆ. ನಾವು ಯಾವುದೇ ಥರದ ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡದೇ ಇದ್ರೂ ಕೂಡ ಅಡುಗೆ ಮಾಡೋದು ನನಗೆ ತುಂಬ ಇಷ್ಟ. ಅದೇ ರೀತಿ ನಾವೀಗ ರೊಟ್ಟಿ ಮಾಡ್ತಾ ಇದ್ದೀವಿ ವಿತ್ ಸ್ವರೂಪ್ ಬ್ರೋ. ಸ್ವರೂಪ್ ಬ್ರೋ ಸ್ವಲ್ಪ ಕತ್ಲೆ ಇರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣಿಸ್ತಿದ್ದಾರೆ. ಅವ್ರು ಎಷ್ಟು ವೈಟ್ ಆಗಿದ್ದಾರೆ ಅಂತೇಳಿ ನಾಳೆ ಒಂದು ಫೋಟೋ ಹಾಕ್ತೀನಿ, ನೋಡ್ಕೊಳ್ಳಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆ.
ಇಲ್ಲಿ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ರೊಟ್ಟಿ ಮಾಡ್ತಾ ಇದೀವಿ. ಬ್ರೋ, ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಈ ರೊಟ್ಟಿ ಮಾಡೋದಾಗೆ?
5.
5 ವರ್ಷ ಎಕ್ಸ್ಪೀರಿಯನ್ಸ್ ಆಗೋದು. 5 ವರ್ಷದ ಎಕ್ಸ್ಪೀರಿಯನ್ಸ್ ಅಂತೆ. ಈ ರೊಟ್ಟಿ ಮಾಡೋದ್ರಲ್ಲೇ 1 ಕೋಟಿಯ ಒಡೆಯ ಆಗಿದ್ದಾನೆ
ಏನ್ ಬೇಕು ನೋಡ್ರಿ, ಏನ್ ಬೇಕು ನೋಡ್ರಿ ಇದಕ್ಕೆ.
ಮಗ. ಏನೇನಿದೆ? ಏನದು? ಸಾರು. ಸಾರು. ನಾನು ಟೇಸ್ಟ್ ಮಾಡಲ್ಲ.
ಲೋಹಿತ ಕೊಡು, ನಿಮಗೆ ಕೊಡ್ರಿ ಅಂತಂದ್ರು.
ಸಿಗ್ತೀನಿ ನೆಕ್ಸ್ಟು.
ಲೋಹಿತ ಕೊಡು.
ಬ್ರದರ್.